ಚೆಲುವಿನ ಚಿತ್ತಾರತ್, ಚೆಲುವಿನ ಚಿತ್ತಾರ ಸಿನಿಮಾ ನೋಡಿ ಏಸೋ ಬಕ್ ಬರ್ಲಿ ಬಿದ್ದು ಅವ್ರ ಅವ್ಗೆ ಫೋನ್ ಹಚ್ಚಲು, ಮಮ್ಮಿ ಅಂದ್. ಏನ ತಂಗಿ, ನನಗೀಗ ನಾಲ್ಕರಾಗ ಅದ ಅಂದ್ಲು. ಕೇಳು ಕತಿ, ನಾಲ್ಕರಾಗ ಅದ ಅಂದ್ಲು. ನಿನ್ನ ಬಾಯ ಮಣ್ಣು ತುಂಬಲಿ, ನೀ ಯಾ ಸಾಲಿ ಬೇಡ ಸಮುದ್ರ ಬೇಡ ಬಾ, ನೀ ಊರ ಕಡೆ ತಗೊಂಡು ಊರಿಗೆ ಕರ್ಕೊಂಡು ಬಂದು ಊರಿಗೆ ಕರ್ಕೊಂಡು ಬಂದ ಬಳಕ ಏನ್ರಿ ಆಕೆ ಮುಂದಂದ ಒಂದು ಗಂಡಸ್ ಮಗನಿಗೆ ಹಾಡದು. ಆಕೆ ಮುದುಕಿ ಹೆಂಗೆ ಆಡಿಸ್ತಿಲ್ಲ, ಬಾರ ಬಾರ ಡಿಗ್ರಿ ಅತ್ತಿತ್ತದು. ಅಂದ್ರೆ ಡಿಗ್ರಿ ಮಾಡಕ್ ಹೋಗಿ ತಂದಾಳಲ್ಲ. ಬೇಕಾದಿರ್ರಿ ನೀವು. ಆದ್ರ ಜಗತ್ತಿನೊಳಗಂದ ಇಟ್ಟು ನೀ ಮೆರಿಬೇಕಾಗಿತ್ತು ಅಂದ್ರೆ, ಇಟ್ಟು ನೀ ಆನಂದೊಳಗಂದ ಇರಬೇಕಾಗಿತ್ತು ಅಂತಂದ್ರೆ, ಇದು ಎಲ್ಲದಕ್ಕೂ ಕೂಡ ಮೆರಿಲಿಕ್ಕಿಂತ ಕಾರಣೀಕರ್ತರು ಯಾರು ಹೊತ್ತುಕೊಂಡಂದ್ರ ನಿನಗೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನೇ ಬಿಟ್ರೆ ಬೇರೆ ಯಾವನು ಕೂಡ ಇಲ್ಲ. ಏನ್ರಿ ನೀ ಮೆರಿತಕ್ಕಂಥದ್ದು ನೋಡಿ ಖುಷಿ ಪಡೋರು ನಿನ್ನ ತಂದೆ ತಾಯಿನೇ. ತೇತಿಲ್ಲ ಮಗ ದೊಡ್ಡ ನೌಕರಿ ಮಾಡಕತ್ತನತ್ತಂದ್ರ ಖುಷಿ ಪಡ್ತಕ್ಕಂಥವಳಂದ ತಂದೆ ತಾಯಿನೇ. ನೀ ದೊಡ್ಡ ರಾಜ್ಕುಮಾರ್ನಾಗು, ನೀನು ಖುಷಿ ಪಡೋರಂದ ಮೊದಲು ನೋಡಂದ ಆ ಖುಷಿ ಪಡೋರು ನಿನ್ನ ತಂದೆ ತಾಯಿ ಮಗ್ಗುಲು ಮನೆಯವರು ಸಂಕಟ ಪಡ್ತಾರ. ಈ ಮಗ ಯಾಕೋ ಮೆರಿಲಕತ್ತಾನ, ಇವನಿಗೆ ಹ್ಯಾಂಗ ಮಾಡಿ ಡಬ್ ಹಾಕ್ಬೇಕಂತ ತಿಳ್ಕೊಂಡು ನಿನಗೆ ರಾಜಕೀಯಕ್ಕೆ ತಂದು ಇಲೆಕ್ಷನ್ ನಿಂದ್ರಿಸ್ತಾರ. ಏನ್ರಿ ಒಬ್ಬ ಶ್ರೀಮಂತನ ಮೆರಿತಿದ್ನು ಅಂತ ತಿಳ್ಕೊಂಡ್ರೆ ಅವ್ನಿಗೆ ಹೆಂಗೆ ಹಾಳು ಮಾಡ್ಬೇಕಂತಂದ್ರ ಅದಕ್ಕೆ ತಂದು ಇಲೆಕ್ಷನ್ ನಿಂದ್ರಿಸ್ತಾವ. ಒಬ್ಬ ಸ್ವಾಮಿಗೆ ಹಾಳು ಮಾಡ್ಬೇಕಾಯ್ತು ಸೆಕೆಂಡ್ ಹ್ಯಾಂಡ್ ಕಾರ್ ಕುಡಿಸ್ಬಿಡ್ಬೇಕು. ಏನ್ರಿ ಒಬ್ಬ ಸ್ವಾಮಿಗೆ ಹಾಳು ಮಾಡ್ಬೇಕಾಗಿತ್ತು ಅಂದ್ರೆ ಸೆಕೆಂಡ್ ಹ್ಯಾಂಡ್ ಕಾರ್ ಕುಡಿಸಿದ್ರೆ ಅದು ರಿಪೇರಿ ಮಾಡಿದ್ರಾಗೆ ಸತ್ತು ಹೋಗತ್. ಏನ್ರಿ ಮತ್ತೆ ಯಾವನಿಗಾರ ಒಬ್ಬನಿಗೆ ಹಾಳು ಮಾಡ್ಬೇಕಾಗಿತ್ತಲ್ಲ ಅವನಿಗೆ ಒಯ್ದು ಇಲೆಕ್ಷನ್ ನಿಂದ್ರಿಸ್ತಾರ. ಏನ್ ನೋಡ್ರಿ ಭಾರಿ ಬಣ್ಣದ ಮಾತು ಹೇಳ್ತಾರ. ಏ ಕಾಕ ನೀ ಹಂಗ, ನೀ ಅಣ್ಣ ಹಿಂಗ, ಏ ನಾವು ಅದೀವಿ ನಿನ್ನ ಬೆನ್ನಿಗೆ, ನಿನ್ನ ಗ್ಯಾರಂಟಿ ಅಂದ ಹಂಗೆ ತಂದೆ ತರ್ತೀವಿ ಅಂತ ತಿಳ್ಕೊಂಡ್ ಹೇಳಿ ಅವನು ಬಲ್ಲೆ ತಿಂದು ಅವನದೇ ರೊಕ್ಕ ಖರ್ಚು ಮಾಡಿ ಮತ್ತೊಬ್ರಿಗೆ ಹೋಗಿ ಓಟ್ ಹಾಕಿ ಬರೋ ಮಕ್ಕಳ ತೀತ್ರಿ. ಇಲ್ಲ ಇವತ್ತು ನಡೆದಿರ್ತಕ್ಕಂಥ ವಾತಾವರಣ ಹೇಳಕತ್ತಿನ. ಅವನ ಬಲ್ಲೆ ರೊಕ್ಕ ತಗೋತಾರ, ಅವನ ಬಲ್ಲೆ ತಿಂತಾರ. ಏನ್ರಿ ತಿರುಗಾಡೋದು ಮಾತ್ರ ಅವನ ಗಾಡಿಗೆ. ಯಾಕಂದ್ರೆ ಜಗತ್ತಿನ ಇತಿಹಾಸ ಹಂಗದ. ಅದಕ್ಕೆ ಹೆಂಗೆ ಹಾಳು ಮಾಡ್ಬೇಕು, ಹಿಂಗೆಲ್ಲ ಖರ್ಚು ಮಾಡಿ ಅವನಿಗೆ ಹಾಳು ಮಾಡಿಸಿ ಯಾವಾಗ ಅಂತ ಇಲೆಕ್ಷನ್ ಬಂತು ಇವಾಗ ಕುಡ್ದು ಎಲ್ಲಿ ಬಿದ್ದಿರ್ತಾನೆ ಇವನಿಗೆ ಓಟೆ ಹಾಕಲ್ಲವ. ಏತಿಲ್ಲ ಮತ್ತೊಂದು ಊರವ್ರಿಗೆ ಹಾಕ್ತಾರೆ. ನಮ್ಗೆ ಊರಿನ ಅಭಿಮಾನ ಇಲ್ಲ ಏನ್ರಿ, ನಮ್ಮ ಮನೆತನದ ಅಭಿಮಾನ ಇಲ್ಲ ಏನ್ರಿ. ದುಶ್ಮನ ಕಾಯ ಅಂದ್ರೆ ದುಶ್ಮನ ಬಗಲ್ ಮ್ಯಾಯ ಅಂದಾಗ ಇವ್ ನಮ್ಮ ಮಗ್ಳು ಇದ್ದಿದ್ದೆ ರೀ. ಮತ್ತೊಬ್ಬ ಖುಷಿ ಪಡಂಗಿಲ್ಲ ಬೆಳೆದು ನೋಡಿ, ಬೆಳೆದು ನೋಡಿ ಖುಷಿ ಪಡೋರು ನಿನ್ನ ತಂದೆ ತಾಯಿ. ತಂದೆ ತಾಯಿಯನ್ನು ಆರಾಧನೆ ಮಾಡ್ರಿ. ಇಲ್ಲಿ ಮಹಾದೇವಿ ಅಕ್ಕ ಅಟ್ಟು ವೈರಾಗ್ಯ ತಾಳೇಳೆ ಏನ್ರಿ. ಜಗತ್ತಿನೊಳಗೆ ಅಂದ್ರೆ ಈ ಪದವಿಯನ್ನು ತಗೊಂಡು ಯಾರಿಗೂ ಕೂಡ ಕೊಟ್ಟಿಲ್ಲ. ವೈರಾಗ್ಯದ ನಿಧಿ ಎತ್ತಿಕೊಂಡಂದ್ರ ಇಡೀ ನಮ್ಮ ಭಾರತ ದೇಶ ಅಲ್ಲ, ಇಡೀ ವಿಶ್ವದೊಳಗೆ ಅಂದ್ರೆ ಅಕ್ಕ ಮಹಾದೇವಿಯನ್ನು ಬಿಟ್ರೆ ಯಾರೂ ಯಾವಳಟ್ಟಂದ ವೈರಾಗ್ಯವನ್ನು ತಾಳಿಲ್ಲ.
ವೈರಾಗ್ಯದ ನಿಧಿ ಆಕಿ ಮಾದೇವಿ ಅಕ್ಕ. ಆದ್ರೆ ತಂದೆ ತಾಯಿ ಕಷ್ಟ ಬಂದಾಗ ನೋಡಿ, ತಂದೆ ತಾಯಿ ನೋಡಿದ ಕಣ್ಣೀರು ಹಾಕ್ಲಿಕ್ಕತ್ತಾಳೆ, ದುಃಖ ಮಾಡಕತ್ತಾಳೆ. ಅಣ್ಣ ಯಾವಾಗಂದ್ರೆ ನನ್ನಿಂದ ನನ್ನ ತಂದೆ ತಾಯಿ ಕಷ್ಟ ಬಂದ ತಂದಾಗ ಬೇಡ, ನಾ ಮದುವೆ ಮಾಡ್ಕೋತೀನಿ ಅಂತೇಳು, ಆದ್ರೆ ಇಟ್ಟೆ ನನ್ನ ಕಂಡೀಷನ್ ಅದ ನೋಡ್ರಿ. ಮಂತ್ರಿಗೆ ಅಂದ ಹೇಳ್ತಾಳ, ನಾ ರಾಜನಿಗೆ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡಿನಿ, ಆದ್ರೆ ಕೆಲವು ಕಂಡೀಷನ್ಗಳದಾವ ನಾನು. ಏನು ಕಂಡೀಷನ? ನನ್ನ ಮದುವೆ ಆಗುವವರೆಗೂ ಕೂಡ ಏನು ನಾ ಅವಳ ಅವನ ಅರಮನೆ ಒಳಗೆ ಇರ್ತೀನಿ ನಾನು, ಆದ್ರೆ ಕೆಲವು ಕಂಡೀಷನ್ಗಳದಾವ, ಕೆಲವೊಂದು ರೂಲ್ಸ್ ಅದಾವ ನಾನು. ಏನು ರೂಲ್ಸ? ಮಂತ್ರಿ ಕೇಳ್ದ, ಏನು ಮದುವೆ ಹಾಕಿನಂದಿದ್ದು ಅಟ್ಟೆ ಸಾಕು ಖುಷಿ ಆಗಿಬಿಡ್ತಾವ ನೀವು ಮಂತ್ರಿಗೆ. ಅಂತೂ ಮಾದೇವಿ ಅಂದ ಮದುವೆ ಮಾಡ್ಕೊಳಕ್ಕೆ ಅಂದ ಒಪ್ಕೊಂಡ್ಲಲ್ಲ, ಅವಳು ತಂದೆ ತಾಯಿಗೆ ಅಂದ ಬಿಡುಗಡೆ ಮಾಡಿಸ್ತಾಳಲ್ಲ, ಯಾಕ ಅಂತ ಮಂತ್ರಿಗೆ ಸರಿಕ ತ್ರಾಸಾಗಿತ್ತು ಅವ್ರಿಗೆ ಕಷ್ಟ ಕಷ್ಟಗಳನ್ನು ಕುಡಿದು ನೋಡಿ. ತಾಯಿ ನೀ ಏನು ಕಂಡೀಷನ್ ಹೇಳ್ತೀಯ ಹೇಳು, ನೀ ಏನು ಬೇಡ್ತಿದಿ ಬೇಡು, ನಾ ರಾಜನಿಂದ ನಾ ಕುಡ್ಲಕ್ಕೆ ಹಸ್ತೀನಿ, ನೀನು ಏನು ಹೇಳ್ತಿದ್ ಹೇಳತ್ತಿಕೊಂಡಂದಾಗ, ಅಣ್ಣ ನನಗೆ ಯಾವ ಬಂಗಾರ ಬೇಕಾಗಿಲ್ಲ, ಬೆಳ್ಳಿ ಬೇಕಾಗಿಲ್ಲ, ನನಗೆ ಯಾವ ಆಸ್ತಿ ಪಾಸ್ತಿಗಳು ಕೊಡೋದು ಬೇಕಾಗಿಲ್ಲ, ಆದ್ರೆ ನಾ ಮದುವೆ ಮಾಡ್ಕೋತೀನಿ, ಇಷ್ಟೇ ನನ್ನ ನಿಯಮಗಳದ. ನಾ ವ್ರತ ಹಿಡ್ದೀನಿ ಒಂದು. ಮಾದೇವಕ್ಕಣ್ಣಂತಾಳೆ, ನಾ ಒಂದು ವ್ರತ ಹಿಡ್ದೀನಿ, ನನ್ನ ವ್ರತ ಮುಗಿಯುವರೆಗೇನು ಅವ ಕೌಶಿಕ ಮಹಾರಾಜ ನನ್ನ ಶರೀರ ಮುಟ್ಟುವಂಗಿಲ್ಲ. ನಂದು ವ್ರತ ಇದೆ, ನನ್ನ ವ್ರತ ಮುಗಿಯುವರೆಗೇನು ಕೂಡ ನನ್ನ ಶರೀರನ ತೆಗೆದು ಮುಟ್ಟುವಂಗಿಲ್ಲ. ಎರಡನೇದೇನು, ಅವ ಲಿಂಗ ದೀಕ್ಷೆಯನ್ನು ತೆಗೆದು ಮಾಡ್ಕೋಬೇಕು, ಯಾಕಂದ್ರೆ ಅವನು ಜೈನರವದಾನ. ಅವ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ಒಂದು ಕಡೆಗೆ ಲಿಂಗ ದೀಕ್ಷೆ ಮಾಡ್ಕೋಬೇಕು, ಇನ್ನೊಂದು ಕಡೆಗೆ ನನ್ನ ವ್ರತ ಇದೆಯಲ್ಲ, ನನ್ನ ವ್ರತ ಮುಗಿಯುವರೆಗೂ ಕೂಡ ನನ್ನ ಶರೀರ ಮುಟ್ಟಬಾರ್ದು. ಇನ್ನು ಮೂರನೇದೇನು ಒತ್ತುಕೊಂಡ ಕೇಳಿದ್ರ, ನಿತ್ಯ ನಿತ್ಯನೂ ಕೂಡ ನನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ಈ ಅರಮನೆಗೆ ಬಂದು ನನಗೆ ಆಧ್ಯಾತ್ಮದ ಜ್ಞಾನವನ್ನು ನೀಡಬೇಕು. ನೋಡಿ ಆಕೆನ್ ಬಲ್ಲಿ ಎಂತ ಛಲ. ಆಕೆ ಏನಂತಾಳ, ಒಂದು ಕಡೆಗೆ ನನ್ನ ವ್ರತ ಮುಗಿಯುವರೆಗೂ ನನ್ನ ಶರೀರ ಮುಟ್ಟುವಂಗಿಲ್ಲ. ಎರಡನೇದೇನು, ಎರಡನೇದ್ದು ಹೇಳ್ತಾಳಿಲ್ಲ, ಯಾವ ಬಾಬಾ ಸದ್ಗುರುನಾಥ ನಿತ್ಯ ನಿತ್ಯ ನನ್ನ ಮನೆಗೆ ಅರಮನೆಗೆ ಬಂದು, ನನ್ನ ಅರಮನೆಗೆ ಬಂದು ನನಗೆ ಆಧ್ಯಾತ್ಮದ ಏನ್ರಿ ನುಡಿಗಳನ್ನು ಹೇಳಬೇಕು, ಪ್ರವಚನ ಮಾಡಬೇಕು. ಒಂದು ಕಡೆಗೆ ನಾವು ಲಿಂಗ ದೀಕ್ಷೆ ಮಾಡ್ಕೋಬೇಕು. ಯಾವ ಇಲ್ಲಿ ಪರಂತರವಾಗಿ ನಾವು ಲಿಂಗ ದೀಕ್ಷೆ ಮಾಡ್ಕೊಳ್ಳಲು, ಅಲ್ಲೇ ಪರಂತರವಾಗಿ ನಾನು ಮದುವೆ ಮಾಡ್ಕೊಳ್ಳಲ್ಲ. ನೋಡ್ರಕ್ಕೆ ನಿಯಮಗಳು ಹೆಂಗ, ಎಲ್ಲಿವರೆಗೂ ನಾವು ಲಿಂಗ ದೀಕ್ಷೆ ಮಾಡ್ಕೊಳಂಗಿಲ್ಲ ಅಲ್ಲಿವರೆಗೂ ನಾನು ಮದುವೆ ಮಾಡ್ಕೊಳಂಗಿಲ್ಲ, ಎಲ್ಲಿ ತನಕ ನಾನು ವ್ರತ ಮುಗಿಯಂಗಿಲ್ಲ ಅಲ್ಲಿವರೆಗೂ ನನ್ನ ನನ್ನ ಶರೀರ ಮುಟ್ಟಬಾರ್ದು. ಇನ್ನು ಮೂರನೇದೇನು ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ನಿತ್ಯ ನಿತ್ಯ ಬಂದು ಈ ಮನೆಗಿಂದ ಪಾಠ ಪ್ರವಚನ ನಡಿಬೇಕು. ಇನ್ನು ನಾಲ್ಕನೇದು ಏನು ಒತ್ತಿಕೊಂಡ ಕೇಳಿದ್ರೆ, ನಿತ್ಯ ನಿತ್ಯನು ಐದು ಜನ ಜಂಗಮರು ಬಂದು ಈ ಮನೆಗಿಂದ ಪ್ರಸಾದ ಮಾಡಬೇಕು. ನೋಡ್ರಕ್ಕೆ ನಾಲ್ಕು ಕಂಡೀಷನ್. ಇವನ್ ರೊಕ್ಕ ಕೊಡ್ತಾರೋದ್ರೆ ಏನು ಆಸ್ತಿ ಕೇಳಲ್ಲ, ಏನು ಬಂಗಾರ ಕೇಳಲ್ಲ, ಬೆಳ್ಳಿ ಕೇಳಲ್ಲ, ಏನು ಕೇಳಲಿಲ್ಲ. ಅವಳು ಏನಂತ, ನನ್ನ ವ್ರತ ಮುರುಗುವರೆಗೂ ಕೂಡ ನನ್ನ ಮೈ ಮುಟ್ಟುವಂಗಿಲ್ಲ. ಎರಡನೇದ್ದು ಲಿಂಗ ದೀಕ್ಷೆ ಮಾಡ್ಕೋಬೇಕು. ಮೂರನೇದ್ದು ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ನನ್ನ ಅರಮನೆಗಿಂದ ಬಂದು ನಿತ್ಯ ನಿತ್ಯ ಪಾಠ ಪ್ರವಚನ ಮಾಡಬೇಕು. ನಾಲ್ಕನೇದಿಂದ ದಿನನಿತ್ಯನೂ ಕೂಡ ಐದು ಜನ ಜಂಗಮರು ಈ ಮನೆಗಿಂದ ಬಂದು ಪ್ರಸಾದ ಮಾಡಬೇಕು. ನೋಡು, ಅವತ್ತಿನ ದಿನ ಅಂದಾಗ ಅಕ್ಕ ಮಾದೇವಿ ಕಾಲದಾಗ ಜಂಗಮರ ಮೇಲೆ ಎಷ್ಟು ಎಷ್ಟು ಪ್ರೀತಿ.
ಎಷ್ಟು ಪ್ರೇಮ ರೀ. ಅವಾಗಿನ ಮಾದೇವಿ ಅಕ್ಕ ಇನ್ನ ಕಲ್ಯಾಣಕ್ಕೆ ಹೋಗಿಲ್ಲ, ಕಲ್ಯಾಣಕ್ಕೆ ಹೋಗಿಲ್ಲ ಅಂತಂದ್ರು ಕೂಡ ಆ ಜಂಗಮರ ಬಗ್ಗೆ ಅಂತ ತಿಳ್ಕೊಂಡಿರ್ತಕ್ಕಂಥ ಮಾದೇವಿ ಅಕ್ಕ ಇಲ್ಲಿ ನಿತ್ಯ ನಿತ್ಯ ಜಂಗಮರ ದಾಸೋಗ ನಡಿಬೇಕು. ಜಂಗಮರ ತಂದ್ರೆ ಪಂಚಪ್ರಾಣ. ಜಂಗಮರ ನಾಟ ಪ್ರೀತಿ ಮಾಡ್ತಿದ್ರು. ಮಂತ್ರಿ ಅಂದ, ಉತ್ಸವ ಇವೇನು ದೊಡ್ಡ ಖರ್ಚಿದ ಹೇಳಕತ್ತಿ ಏನ್ ನೀನು? ಆಯ್ತು, ರಾಜನಿಗೆ ಅಂದ ಒಪ್ಪಿಸ್ತೀನ, ನಾನು ಒಪ್ಪಿಸ್ತೀನಿ. ಯಾವಾಗಂದ ಒಪ್ಪಿಸ್ತೀನಿ ಎತ್ತಿಕೊಂಡಂದ. ಯವ್ವ ಅವನಿಗೆ ಒಪ್ಪಿಸಿ ಅಂದ ನೀನು ಕರಿಲಕ್ಕೆ ಬರ್ತೀನ. ಆಯ್ತಣ್ಣ ಹತ್ತಿಕೊಂಡಂದು. ಹೋಗುದ್ರಾಗ ಅಂದ ರಾಜ ಕುಂತಿದ್ದ. ಮಂತ್ರಿ ನಕ್ಕೋತ್ ಬರೋದು ನೋಡ್ದ. ಯಾಕ ಮಂತ್ರಿಗೂ ಕೂಡ ಖುಷಿಯಾಗಿತ್ತು. ಯಾಕ ಇವಳು ಮದುವೆ ಮಾಡ್ಕೋತೀನಿ ಅಂತಂದ್ರ ಅವ್ರ ತಂದೆ ತಾಯಿನಂದು ಬಿಡ್ತಾನಲ್ಲ. ಸ್ವಲ್ಪ ದಿವಸದಾಗಿನ ತಂದೆ ತಾಯಿ ಅಂದ ಸ್ವರಿಗೆ ಅಂದ ಸಣ್ಣಾಗಿದ್ರು, ಸಾಯುವ ಸ್ಥಿತಿಗೆ ಬಂದಿದ್ರು. ಯಾಕ ಹೊಟ್ಟೆಗೆ ಅನ್ನನೇ ಇಲ್ಲ, ನೀರೇ ಇಲ್ಲ ತಂದಾಗ ಏನ್ರಿ ಎಲ್ಲಿತನ ಬದುಕ್ತದ್ರಿ ಮನುಷ್ಯಾಗ? ಮನುಷ್ಯನಿಗೆ ಅಂದ ಹೊಟ್ಟೆಗೆ ಅನ್ನ ಬೇಕು. ಶ್ರೀಮಂತರಲ್ಲಿ, ಬಡವರಲ್ಲಿ, ಸ್ವಾಮಿಗಳಲ್ಲಿ, ಶರಣರಲ್ಲಿ, ಸಂತರಲ್ಲಿ ಯಾರಿದ್ರು ಕೂಡ ಹೊಟ್ಟೆಗೆ ಅನ್ನ ನೀರನ್ನು ತಗೊಂಡು ಬೇಕೇ ಬೇಕು. ಈ ಜೀವ ಭೂಮಿ ಮೇಲೆ ಬದುಕಬೇಕಾಗಿತ್ತು. ಯಾವಾಗಿಂದ ಸ್ವರಿಗೆ ಅಂದ ಸಣ್ಣ ಆಗಿದ್ರು, ಮಂತ್ರಿಗೆ ಅಂದ ಖುಷಿಯಾಗಿತ್ತು. ಯಾವಾಗಿಂದ ಮಂತ್ರಿ ಅಂದ ನಕ್ಕು ಅಂತ ಬಂದ. ಬರೋದ್ರೊಳಗಿಂದ ರಾಜ ಕೇಳ್ದ, ಏನ್ರಿ ಕೌಶಿಕ ಮಹಾರಾಜ ಕೇಳ್ತಾನೆ, ಏನು ಮಂತ್ರಿ ಇವತ್ತು ಯಾಕೋ ಉಲ್ಲಾಸದೊಳಗಿಂದ ಹೊಂಟಿದೆಯಲ್ಲ, ನಕ್ಕೋಂತ ಹೊಂಟಿದೆಯಲ್ಲ ತಿಳ್ಕೊಂಡಂದಾಗ ಮಂತ್ರಿ ಅಂತಾನೆ, ಪ್ರಭೋ ನಾ ಒಂದು ಮಾತು ನಿನಗೆಂದ ಹೇಳಿಬಿಟ್ನಿ ಎತ್ತಿಕೊಂಡ್ರ ನನಗಿಂತ ಹೆಚ್ಚಿಗೆ ನೀ ನಗ್ತಿದಿ ಅಂದ. ನಾ ಒಂದು ಮಾತು ನಿನಗೆಂದ ಹೇಳಿದ್ರ ನನಗಿಂತ ಹೆಚ್ಚಿಗೆ ನೀ ಖುಷಿ ಪಡ್ತಿದಿ, ಅಂತ ಮಾತು ಏನು ಹೇಳ್ತಿದಿ ಅಂದ. ಏನಿಲ್ಲ, ಮಾದೇವಿ ನಿನ್ನ ಮದುವೆ ಮಾಡ್ಕೊಳಕ್ ಒಪ್ಕೊಂಡಳ ಅಂದ. ಎಷ್ಟು ಖುಷಿ ಆಗ್ಬೇಕ್ರಿ ರಾಜನಿಗೆ. ನಾ ಹೇಳಿದ್ನಲ್ಲ ನಿಮಗೆ ನಿನ್ನೆ, ಕಾಮಾತುರಾಣಂನ ಭಯಂನ ಲಜ್ಜೆ, ಖುಷಿ ಆಗಿಬಿಡ್ತು. ಎಷ್ಟು ಆನಂದ ಆಗ್ಲಿಕ್ಕಿಲ್ರಿ. ಒಬ್ಬ ಸಿನಿಮಾ ಹೀರೋಯಿನ್ ಅಂದ ಬಂದೆ ಅಂದ್ರೆ ನಾನು ನಿನ್ನ ಮದುವೆ ಮಾಡ್ಕೊತೀನಿ ಅಂದ್ರೆ ಖುಷಿ ಆಕದಿಲ್ಲ ಅಂತ ತರುಣ್ರಿ. ಹಾ, ಖುಷಿ ಆಕೈತಿಲ್ರಿ. ಹಲೋ, ಏಸೋ ಬಾ ಓಡ್ ಹೋಲಕತ್ತಾವ ನೋಡ್ರಿ ಇಲ್ಲಿ ನೀವು ಕೇಳಕತ್ತಿರ್ಲಿ. ಈಗ ಅದು ಸಿಟನ್ಕಿಂತ ಹಳ್ಳ್ಯಾಗ ಭಾಳ ನಡ್ದದ ಈಗ ಸಿನಿಮಾ ನೋಡೋದು. ಅದು ಯಾವುದೊಂದು ಸಿನಿಮಾ ಬಂದಿತ್ತು ರೀ ಅದು, ಹಾಂ ಹಾಂ ಚೆಲುವಿನ ಚಿತ್ತಾರತ್. ಚೆಲುವಿನ ಚಿತ್ತಾರ ಸಿನಿಮಾ ನೋಡಿ ಏಸೋ ಬಕ್ ಬರ್ಲಿ ಬಿದ್ದು ಅದು ಹೋಗಿ ಏನು ರೀತಿ ಎರಡು ನಾಲ್ಕು ತಿಂಗಳ ಆರು ತಿಂಗಳ ಇರ್ತಾವೆ ಇವ್ರ ಬಲ್ಲೆ, ದುಡಿಲಕ್ಕೆ ತಾಕತ್ತಿಲ್ಲ ಏನ್ರಿ. ಈಗ ಅದೇನಂತಾರಲ್ಲ ಸೊಂಡ್ಯಾಗಂದ ಇದು ಇಲ್ಲ, ಏನು ಮಾಡ್ತಾವ್ರಿ ಒಯ್ದು ಓಡಿ ಹೋಗಿ ಒಂದು ಎರಡು ಮೂರು ತಿಂಗಳಿಂದ ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡು ನಾಲ್ಕು ದುಡ್ಡು ಒಯ್ದಿರ್ತಾವ. ಸಿಟ್ಯಾಗ ಹೋಗಿ ಎಲ್ಲಾರ ಒಂದು ರೂಮ್ ಮಾಡ್ಕೊಂಡಂದು ನಾಲ್ಕು ತಿಂಗಳು ಇರ್ತಾವ. ಇದು ಕೂಡ ನೀವು ಕುರ್ಬಲ್ ರೊಕ್ಕ ಮುಗೀತು, ದುಡಿಲಕ್ಕಂತೂ ಮೊದಲೇ ತಾಕತ್ತಿಲ್ಲ. ಹೊಳ್ಳಿ ಮತ್ತೆ ಊರಿಗೆ ಬರ್ತಾವ. ಊರಿಗೆ ಬಂದು ಯವ್ವಾ, ಹಾಂ ನಮ್ಮಲ್ಲಿ ನಮ್ಮಲ್ಲಿ ಒಂದು ಹುಡುಗಿ ಏ ಐನ ಡಿಗ್ರಿ ಅಂದ ಬೆಂಗ್ಳೂರ್ಗೆ ಮಾಡ್ತೀನಿ ಅಂತಂದ್ಲ. ಬ್ಯಾಡ ತಂಗಿ, ಇಲ್ಲೇ ಕಲಬುರಗಿಯಾಗ ಮಾಡು ಅಂದ್ರು. ಅಯ್ಯ ಇಲ್ಲ ಇಲ್ಲ ನಾ ಬೆಂಗ್ಳೂರ್ಗೆ ಮಾಡ್ತೀನಿ, ಡಿಗ್ರಿ ಮಾಡ್ತೀನಿ ಅಂತ. ಆಯ್ತು ಬಿಡು, ಮಗಳ ಆಸೆ ಪಟ್ಟಳ ತಂದು ಇದಕ್ಕೆ ಒಯ್ದು ಬೆಂಗ್ಳೂರ್ಗೆ ಇಟ್ರು. ಇಟ್ಟು ಒಂದು ವರ್ಷ ಆಗಿತ್ತು. ಒಂದು ವರ್ಷ ಆಗೋದಕ್ಕೆ ಈಗ ಆಕೆ ಅವ್ರ ಅವ್ಗೆ ಫೋನ್ ಹಚ್ಚದ್ಲು, ಮಮ್ಮಿ ಅಂದು. ಏನ ತಂಗಿ, ನನಗೀಗ ನಾಲ್ಕರಾಗ ಅದ ಅಂದ್ಲು.
ಕೇಳು ಕತಿ. ನಾಲ್ಕರಾಗದ ಅಂದು ನಿನ್ನ ಬಾಯ ಮಣ ತುಂಬಲಿ, ನೀ ಯಾ ಸಾಲಿ ಬೇಡ ಸಮುದ್ರ ಬೇಡ ಬಾ ನೀ ಊರ ಕಡೆ ತಗೊಂಡು ಊರಿಗೆ ಕರ್ಕೊಂಡು ಬಂದು ಊರಿಗೆ ಕರ್ಕೊಂಡು ಬಂದ ಬಳಕ ಏನ್ರಿ ಆಕೆ ಮುಂದಂದ ಒಂದು ಗಂಡಸ್ ಮಗನಿಗೆ ಹಾಡದು. ಹಾಡದ ಬಳಿಕ ಅವ್ರ ಮನ್ಯಾಗ ಒಂದು ಮುದುಕಿತ್ತು, ಅವ್ರ ಮನ್ಯಾಗ ಮುದುಕಿತ್ತು, ಮೊಮ್ಮಗಳಿಗೆ ಮೊಮ್ಮಗನಿಗೆ ಆಡಿಸ್ತಿತ್ತಿದು. ಈಗ ಆಡಿಸ್ತಿರ್ಲಿಲ್ಲ ನೀವು, ಬಾರೋ ನನ್ನ ಚಿನ್ನ ಬಾರೋ ನನ್ನ ರನ್ನ ಹೆಂಗಂದ್ರೆ ನನ್ನ ಕಟ್ಟಣಿ ಗುಂಡ ಹಿಂಗಂತಿರ್ಲಿಲ್ಲ ನೀವು. ಆಕೆ ಮುದುಕಿ ಹೆಂಗೆ ಆಡಿಸ್ತಿಲ್ಲ, ಬಾರ ಬಾರ ಡಿಗ್ರಿ ಅತ್ತಿತ್ತದು. ಅಂದ್ರೆ ಡಿಗ್ರಿ ಮಾಡಕ್ ಹೋಗಿ ತಂದಾಳಲ್ಲ, ಹಾ ಕೂಸಿಗೆ ಆಡಿಸ್ತಿಲ್ಲ ತಕ್ಕಿ ಮ ಆಯಿ ಮೊಮ್ಮಗನಿಗೆ ಬಾರ ಬಾರ ಚಿನ್ನಾರನ್ನ ಏನ್ರ ಕರಿಬೇಕು, ಅದಕ್ಕೆ ಹೆಂಗೆ ಕರಿತಿಲ್ಲ, ಬಾರ ಬಾರ ಡಿಗ್ರಿ ಅನ್ನಕತ್ತ. ಯಾಕಂದ್ರೆ ಡಿಗ್ರಿ ಮಾಡಕ್ ಹೋಗಿ ತಂದಾಳಲ್ಲ. ಪರಿಸ್ಥಿತಿ ಎಲ್ಲಿ ಬಂದವಂತೀರಿ ನೀವು. ಹಿಂಗಾಗಿನ ಬಾಕ್ ಬರ್ಲೆ ಬಿದ್ದು ಜೀವನ ಅಂತಕ್ಕಂಥ ಹಾಳು ಮಾಡ್ಕೊಂಡು ಹೊಂಟಾರೆ. ಎಲ್ಲಿ ತನ ತಂದೆ ತಾಯಿ ನೋಡಿತ ನೋಡಿರ್ತಕ್ಕಂಥದನ್ನೇ ಅಂಥ ಹುಡುಗನಿಗೆ ಮಾಡ್ಕೋಬೇಕು, ತಂದೆ ತಾಯಿ ನೋಡಿರ್ತಕ್ಕಂಥ ಹುಡುಗಿನ್ನೇ ಮದುವೆ ಮಾಡ್ಕೋಬೇಕು. ಅಂದಾಗ ಮಾತ್ರ ಅಂದ ನೂರು ವರ್ಷದ ಬದುಕ ಚೆನ್ನಾಗಿ ಅಂದ ಸಾಗ್ತದ, ಇಲ್ಲದೆ ಇದು ನಡಬರ್ಕೆಂದ ಬಿದ್ದು ಮುರ್ಕೊಂಡು ಹೋಗ್ಬಿಡ್ತದ. ಯಾವಾಗ ಅವನಿಗೆ ನಾ ಯಾರು ಏನು ಅಂತಕ್ಕಂಥದ್ದು ಇದು ಇರಂಗಿಲ್ಲ, ಅರಿವು ಇರಂಗಿಲ್ಲ. ಇಲ್ಲಿ ರಾಜನಿಗಿಂತ ದೊಡ್ಡ ಖುಷಿ ಆಗಿಬಿಡ್ತು, ಆನಂದ ಆಗಿಬಿಡ್ತು. ಹಂಗಿತ್ತಂದ್ರೆ ಯಾವಾಗ ಬರ್ತಾಳೆ ಅವಳು, ಯಾವಾಗ ಕರ್ಕೊಂಡು ಬರ್ತೀಯ ಎತ್ತಿಕೊಂಡಾಗ ಪ್ರಭು. ಆದ್ರೆ ಅವಳ ಕಂಡೀಷನ್ ಅದಾವ. ಏನು ಕಂಡೀಷನ್? ಅವಳು ವ್ರತ ಮುಗಿಯವರೆಗೂ ಕೂಡ ಅವಳ ಶರೀರ ಮುಟ್ಟುವಂಗಿಲ್ಲ. ಆಯ್ತಪ್ಪ, ಮುಟ್ಟಂಗಿಲ್ಲ. ಇನ್ನು ಎರಡನೇದ್ದೇನು? ಎರಡನೇದ್ದಿಂದ ನೀವು ಲಿಂಗ ದೀಕ್ಷೆ ಮಾಡ್ಕೋಬೇಕು. ಯಾವಾಗ ಅಂದ, ನೀವು ಯಾವಾಗ ಲಿಂಗ ದೀಕ್ಷೆ ಮಾಡ್ಕೋತೀರಿ ಅವಾಗ ಮದುವೆ ಮಾಡ್ಕೋತೀನಿ ಅಂತಂದ. ಆಯ್ತು ಮಾಡ್ಕೊಳ್ಳೋ. ಯಾಕಂದ್ರೆ ಅವನಿಗೆ ಜ್ಞಾನ ಇಲ್ಲಲ್ಲ. ಈಗ ಅವನು ಪೂರಾ ಲಕ್ಷ್ಯ ಎಲ್ಲಿ ಕುಂತದ ಏನ್ರಿ, ಪೂರಾ ಅವನ ಮನಸ್ಸು ಎಲ್ಲಿ ಅದ? ಆ ಹೆಣ್ಣಿನ ಮೇಲಿಂದ ಕುಂತದ, ಮಹಾದೇವಿ ಮೇಲಿಂದ ಕುಂತದ. ನೀ ಏನು ಹೇಳ್ತಿ ಅದಕ್ಕೆ ಒಪ್ತಾನವ, ತಿಳಿತ್ರ? ಇನ್ನು ಮೂರನೇ ಕಂಡೀಷನ್ ಏನು? ಆ ಮಠದ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ಬಂದು ನಿತ್ಯ ನಿತ್ಯದಿಂದ ಪಾಠ ಪ್ರವಚನ ಮಾಡಬೇಕು. ಆಯ್ತು, ಪ್ರತಿನಿತ್ಯ ಐದು ಜನ ಜಂಗಮರಿಗೆ ಮನೆಗೆ ಬಂದು ಪ್ರಸಾದ ಮಾಡಬೇಕು. ಅದೇನು ದೊಡ್ಡಾಗದ, ಸಾವಿರಾರು ಮಂದಿ ತಿಂದು ಹೋಗ್ತಾರೆ ನನ್ನ ಅರಮನೆ. ಹೆಂಗೆ ಸೊಕ್ಕಿನ ಮಾತ್ರಿ, ನನ್ನ ಅರಮನೆಗ ಸಾವಿರಾರು ಮಂದಿ ಅಂದ ತಿಂದು ಹೋಗ್ತಾರೆ, ಏನ ಐದು ಮಂದಿ ಜಂಗಮರಿಗೆ ಆಯ್ತು ನಾವು ಉಣಿಸ್ತೀನಿ ಎತ್ತಿಕೊಂಡು ಒಪ್ಪಿಕೊಂಡ. ಹಂಗಿತ್ತು ಅಂದ್ರೆ ನಾವು ಒಪ್ಕೊಂಡು ಎತ್ಕೊಂಡು ಹೇಳಿ ಆಕಿನ ಕರ್ಕೊಂಡು ಬಾ, ಅವಳು ತಂದೆ ತಾಯಿನ ಬಿಟ್ಟು ಕಳ್ಸೋಣ ಎತ್ತಿಕೊಂಡಂದ. ಪಾಪ ಮಹಾದೇವಕ್ಕ ಏನ್ರಿ, ಮಹಾದೇವಮ್ಮ ಏನು ಮಾಡ್ತಾಳ ತಿಳ್ಕೊಂಡ ಕೇಳಿದ್ರೆ, ತಾನು ದಿನನಿತ್ಯ ಓದ್ತಕ್ಕಂಥ ಧರ್ಮ ಗ್ರಂಥಗಳನ್ನು, ತಾನು ಪೂಜೆ ಮಾಡ್ಕೊಳ್ತಕ್ಕಂಥ ಪೂಜೆ ಸಾಮಗ್ರಿಗಳನ್ನು, ತಾನು ದಿನನಿತ್ಯ ಅನ್ಕೊಂಡ ಪೂಜೆ ಮಾಡ್ಕೊಳಕ್ಕಂಥ ಉಟ್ಕೊಳತಕ್ಕಂಥ ಮಡಿ ಬಟ್ಟೆಗಳನ್ನು ಏನ್ರಿ ಒಂದು ಗಂಟೆ ಕಟ್ಟಿಕೊಂಡು ಯಾವಾಗಿಂದ ಮಂತ್ರಿ ಅಂದ ಕರೆಯಕ್ಕೆ ಬಂದ, ಆ ಗಂಟನ್ನು ತನ್ನ ತಲೆ ಮೇಗಿಂದ ಬಿಟ್ಟುಕೊಂಡು ಯಾವಾಗಿಂದ ಮಂತ್ರಿ ಜೊತೆ ಒಳಗಿಂದ ಒಂಟ ಮಂತ್ರಿ ಜೊತೆ ಒಳಗಿಂದ ಬರ್ಲಕ್ಕತ್ಲು. ಯಾವಾಗಿಂದ ರಾಜನಿಗಿಂದ ಗೊತ್ತಾಯ್ತು, ಮಂತ್ರಿ ಜೊತೆ ಒಳಗಿಂದ ಮಹಾದೇವಿ ಬರ್ಲಕ್ಕತ್ತಾಳ ಅರಮನೆಗೆ ತನ್ನದು ಗೊತ್ತಾಯ್ತು. ಯಾವಾಗಿಂದ ಗೊತ್ತಾಯ್ತು ಆ ಮಹಾದೇವಮ್ಮನ ತಂದೆ ತಾಯಿಯಾಗಿರ್ತಕ್ಕಂಥ ನಿರ್ಮಲ ಶೆಟ್ಟಿ ಸುಮತಿಯರ್ನ, ಏಯ್ ಆ ಅವರಿಬ್ಬರನ್ನ ಗಂಡ ಹೆಂಡತಿನ ಬಿಟ್ಟು ಕಳಿಸು. ಯಾವಾಗಿಂದ ಬಿಟ್ಟು ಕಳಿಸು ಅನ್ನೋದಕ್ಕ ಇನ್ನು ಅರಮನೆ ಒಳಗಿಂದ ಹಿಂಗ ಕಾಲು ಇಡ್ತಿದ್ಲು ಮಹಾದೇವಮ್ಮ. ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿ ಅರಮನೆದಿಂದ ಹೊರಗೆ ಬರ್ಲಿಕ್ಕತ್ಯಾರ.
ಯಾವಾಗಂದ ನೋಡ್ತಾಳ, ಮೈಯೆಲ್ಲ ಬಟ್ಟೆಯೆಲ್ಲ ಹರಿದೋಗ್ಯಾವ. ಯಾಕ ಆ ರೀತಿಯಾಗಂದ ಚಾವಟಿ ತಗೊಂಡು ಹೊಡೆದಿರ್ತಕ್ಕಂಥವ ರಾಜನಾಗಿರ್ತಕ್ಕಂಥವ. ತಂದೆ ತಾಯಿಗಳಿಗೆ ಚಿತ್ರಹಿಂಸೆ ಕೊಟ್ಟಿದ್ದ. ಏನೆಲ್ಲ ಕಷ್ಟಗಳನ್ನು ಅನುಭವಿಸಿ ಅರಮನೆಯಿಂದ ಹೊರಗೆ ಬರದ್ರೊಳಗೆ ಮಹಾದೇವಮ್ಮ ಒಳಗೆ ನಡೆದಿಲ್ಲೋ, ತಂದೆ ತಾಯಿ ನೋಡಿ ಅಂದ ಕೊಳ್ಳಿಗೆ ಹಾಕೊಂಡು ಕಣ್ಣೀರು ಹಾಕಿದ್ಲು. ಅವಾಗಿಂದ ತಂದೆ ತಾಯಿ ಅಂತಾರೆ, ಸುಮತಿ ಅಂತಾಳೆ, ಮಗಳ ನಮಗೆ ಏನ್ ಯಾಕೆ ತ್ರಾಸು ಬರುವಲ್ ಯಾಕ, ನೀನು ಮದುವೆ ಮಾಡ್ಕೋತೀನಿ ಎತ್ಕೊಂಡು ಯಾಕೆ ಒಪ್ಪಿಗೆ ಕೊಟ್ಟೆವ, ಇಂಥ ಪಾಪಿನಂದ ನೀ ಹೆಂಗೆ ಮದುವೆ ಮಾಡ್ಕೋತಿ ತಾಯಿ? ನೋಡಿಲಿ ನಮಗೆ ಯಾವ ರೀತಿಯಾಗಂದ ಚಿತ್ರಹಿಂಸೆ ಕೊಟ್ಟಾನೆ, ಅವ ಕಟುಕದಾನೆ, ಅಂತ ಪಾಪಿನಂದ ನೀನು ಹೆಂಗಿಂದ ಮದುವೆ ಮಾಡ್ಕೊಳಕ್ ಒಪ್ಕೊಂಡಿ? ಅವ್ವಾ ನಿಮ್ಮನ್ನ ಬಿಟ್ಟು ಕಳಿಸ್ಯಾನಲ್ಲ ಅಟ್ಟು ಸಾಕು. ಏನ್ರಿ ನಿಮಗೆ ಬಿಟ್ಟು ಕಳಿಸ್ಯಾನಲ್ಲ ಅಟ್ಟು ಸಾಕು ನಮಗೆ, ನೀವು ಮನೆಗೆ ಬರೇವ, ನಾ ಅರಮನೆಗೆ ಅಂದ ಹೋಗ್ತೀನಿ. ನೋಡೋಣ ಮದುವೆ ಟೈಮ್ದಾಗ ನೀನು ಹೇಳಿ ಕಳಿಸ್ತೀವತ್ತ, ಅವಾಗ ನೀವು ಬರಕತ್ರಿ, ಅಲ್ಲಿ ತನ ಬರಬೇಡ್ರಿ ಎತ್ತು ಕೊಡೋದು ಮಹಾದೇವಮ್ಮ ಯಾವಾಗಿಂದ ತಂದೆ ತಾಯಿಗೆ ಅಂದ ಹೇಳಿ ಕಳಿಸ್ಯಾಳ ಮನೆಗೆ ಹೋದ್ರು. ಈ ಕಡೆಯಿಂದ ಮಹಾದೇವಮ್ಮ ಅರಮನೆ ಒಳಗೆ ಅಂದ ಹೋಗಿ ಉಳ್ಕೋತಾಳ. ನಿತ್ಯ ನಿತ್ಯ ತನ್ನ ತ್ರಿಕಾಲ ಲಿಂಗ ಪೂಜೆ ಮಾಡ್ಕೊಂತ ಯಾವ ಸದ್ಗುರುನಾಥ ಅಂದ ಕೊಟ್ಟಿರ್ತಕ್ಕಂಥ ಜ್ಞಾನ ಭಂಡಾರ ಆ ಗ್ರಂಥಗಳನ್ನು ಓದ್ತಾ ಓದ್ತಾ ನಿತ್ಯ ನಿತ್ಯ ಗುರುಲಿಂಗ ದೇವರಿಂದ ಜ್ಞಾನ ಏನ್ರಿ ಪ್ರವಚನ ಅಂತಕ್ಕಂಥ ಪಡೆಯುತ್ತಾ ನಿತ್ಯ ನಿತ್ಯ ಐದು ಜನ ಜಂಗಮರಿಗಿಂದ ಪ್ರಸಾದ ಮಾಡಿಸುವಂತ ಯಾವಾಗಂದ ಮಹಾದೇವಿಗೆ ಒಂದು ಒಳ್ಳೆ ರೂಮ್ ಕೊಟ್ಟಿದ್ದ ಅಂತ ರಾಣಿ ಆಗ್ಬೇಕಲ್ಲ ಏನ್ರಿ, ಒಳ್ಳೆ ಮನೆತನ ಅರಮನೆ ಕೊಟ್ಟಿದ್ದ. ಆ ಅರಮನೆ ಒಳಗಿಂದ ಆನಂದ ಆ ಲಿಂಗ ಪೂಜೆ ಮಾಡ್ತಾ ಮಾಡ್ತಾ ಏನ್ರಿ ಇರ್ತಕ್ಕಂಥ ಪ್ರಸಂಗದ ಒಳಗ ಏನ್ರಿ ಯಾವಾಗಿಂದ ಆನಂದದೊಳಗಿಂದ ಲಿಂಗ ಪೂಜೆ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಪ್ರಸಂಗದೊಳಗ ನಿಮ್ಗದು ಆಶ್ಚರ್ಯದ ಮಾತು ಹೇಳ್ತೀನಿ. ಮಹಾದೇವಮ್ಮನ ಜೀವನದೊಳಗೆ ಯಾವಾಗ ನಡಿಬಾರ್ದಾಗಿತ್ತು ಅದನ್ನು ನಡೆದು ಹೋಗಿಬಿಡ್ತದೆ. ಏನ್ರಿ ಮಹಾದೇವಮ್ಮನ ಜೀವನದೊಳಗ ಯಾವಾಗ ನಡಿಬಾರ್ದಾಗಿತ್ತಲ್ಲ ಅದನ್ನೆಂದ ಘಟನೆ ಅಂತ ನಡೆದು ಹೋಗ್ತದೆ. ಆ ಘಟನೆ ಏನು ಅಂತ ಅನ್ನೋದನ್ನ ನಾಳಿನ ದಿವಸದಿಂದ ನೋಡೋಣ. ಏನ್ರಿ ಏನು ಘಟನೆ ನಡೀತದೆ, ಯಾವಾಗಿಂದ ಮಹಾದೇವಮ್ಮ ವೈರಾಗ್ಯ ತಾಳ್ತಾಳೆ, ವೈರಾಗ್ಯ ತಾಳೆ ಮುಂದೆ ಇವಳು ಎಲ್ಲಿಗೆ ಹೋಗ್ಕಳತ್ತಕೊಂಡೋದನ್ನು ನಾಳಿನ ದಿವಸದಿಂದ ನಾವು ನೀವು ಕೂಡ ನೋಡೋಣ. ನಾಳೆಗೆ ಒಂದು ದಿವಸದಿಂದ ಪುರಾಣ, ನಾಡ್ದ ಏನ್ರಿ ನಾಳೆಗೆ ಪ ಪುರಾಣ ಮಂಗಲನೇ, ನಾಡ್ದ ಧರ್ಮಸಭೆ ಅಂತ ತಗೊಂಡಿರ್ತದೆ. ಈ ಎಲ್ಲ ಕಾರ್ಯಕ್ರಮದೊಳಗೆ ನೀವೆಲ್ಲ ಶರಣ ತಂದೆ ತಾಯಿಗಳು ಕೂಡ್ರಿ. ಅಕ್ಕ ಮಾದೇವಿ ಚರಿತ್ರೆ ನಾಳೆಗೊಂದು ದಿವಸ ಭಾಳ ಸುಂದರ. ನೀವೇನ್ರಿ ಇವತ್ತು ಎಂಟು ಒಂಬತ್ತು ದಿವಸ ಕೇಳಿದ್ವು ಅಟ್ಟೆ, ನಾಳೆಗೊಂದು ದಿವಸ ಅಂತ ಕೇಳೋದು ಅಟ್ಟೆ. ನಾನು ನಿಮಗೆ ಮೊದಲೇ ಹೇಳಿದ್ದೆ, ನಾನು ಈ ಅಕ್ಕ ಮಾದೇವಿ ಪುರಾಣದೊಳಗೆ ಪವಾಡಗಳಿಲ್ಲ ಏನ್ರಿ ನಿಮ್ಗೆ ಹೇಳಿನ, ಸುರುವಿನ ದಿವಸ ಹೇಳಿನಿ ಅಕ್ಕ ಮಾದೇವಿ.